ನಾಗಾವಿ ನಾಡು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. CHITTAPUR ಮತಕ್ಷೇತ್ರದ ಮುತ್ತಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಅವಮಾನಿಸಿದವರನ್ನು ಕೂಡಲೇ ಬಂಧಿಸಬೇಕೆಂದು ಬಿಜೆಪಿ ತಾಲೂಕು ಅಧ್ಯಕ್ಷ ರವೀಂದ್ರ ಸಜ್ಜನ್ ಶೆಟ್ಟಿ ಒತ್ತಾಯಿಸಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಶರಣರ ಭಾವಚಿತ್ರಗಳಿಗೆ ಅವಮಾನಿಸುತ್ತಿರುವ ಘಟನೆಗಳು ನಡೆಯುತ್ತಲೇ ಇವೆ. ಕೂಲಂಕುಷವಾಗಿ ಪರಿಶೀಲಿಸಿ ತಪ್ಪಿತಸ್ಥರನ್ನೇ ಬಂಧಿಸುವುದರ ಮೂಲಕ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿಗಳಾದ ನಾಗರಾಜ್ ಹೂಗಾರ್, ಮಲ್ಲಿಕಾರ್ಜುನ್ ಇಟಗಿ, ನಗರಾಧ್ಯಕ್ಷ ಆನಂದ್ ಪಾಟೀಲ್ ನರಿಬೋಳ್, ನಾಗರಾಜ್ ಬಂಕಲಗಿ, ತಮ್ಮಣ್ಣ ಡಿಗ್ಗಿ, ದೇವರಾಜ್ ಬೆಣ್ಣೂರ್, ಶಿವರಾಮ್ ಚೌಹಾಣ್, ಶ್ರೀಕಾಂತ್ ಸುಲೆಂಗಾವ್, ರಾಜು ರಾಠೋಡ್ ಇದ್ದರು. ವರದಿ ಅನಂತ್ನಾಗ್ ದೇಶಪಾಂಡೆ, CHITTAPUR.
ದಿನಾಂಕ 9/10/2025ರ ಬೆಳಗ್ಗೆ ನಮ್ಮ ಮತಕ್ಷೇತ್ರದ ಮುತ್ಗಾ ಗ್ರಾಮದಲ್ಲಿ ಬೆಳಗ್ಗೆ ಅಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಭಗ್ನಗೊಳಿಸಿದ್ದಾರೆ. ಅದು ಆ್ಯಕ್ಚುಲಿ ಅಂದರೆ ರೀಸೆಂಟ್ ಒಂದು 6 ತಿಂಗಳ ಒಳಗೆ ಅದು ಅನಾವರಣ ಆಗಿತ್ತಂತ ಮೂರ್ತಿ. ಈಗ ಯಾರೋ ಕಿಡಿಗೇಡಿಗಳು ಅದನ್ನು ಭಗ್ನಗೊಳಿಸಿದ್ದಾರೆ. ಮಹಾತ್ಮರು ಅಂತಂದರೆ ಒಂದೇ ಸಮಾಜ, ಒಂದೇ ವರ್ಗ, ಯಾವುದಕ್ಕೂ ಅವರು ಸೀಮಿತ ಇರಂಗಿಲ್ಲ. ಅವರೆಲ್ಲ ವಿಶ್ವಮಾನವರು. ಅವರು ಒಂದು ಜಾತಿ, ಒಂದು ಮತಕ್ಕೆ ಸೀಮಿತ ಇಲ್ಲ. ಅವ್ರು ಯಾವ ಸಂದೇಶ, ಅವರು ಎಲ್ಲ ಏನಂತ ತತ್ವ ಸಿದ್ಧಾಂತಗಳು ಇಡೀ ಮಾನವ ಕುಲಕ್ಕೆ ಇದಾವು, ಎಲ್ಲ ವಿಶ್ವಮಾನವರು. ಅಂಥ ಮೂರ್ತಿಗೆ ಅವಮಾನ ಮಾಡ್ಯಾರ ಅಂತಂದ್ರೆ ಇದು ಒಂದು ನಾವು ಅತ್ಯಂತ ಉಗ್ರವಾಗಿ ಖಂಡಿಸ್ತೀವಿ. ಯಾಕಂತಂದ್ರೆ ಅಂಬಿಗರ ಚೌಡಯ್ಯ ಅಂತಂದ್ರೆ ಅಲ್ಲ, ಅದು ಒಂದೆಲ್ಲ ಮಹಾಶರಣರಿಗೆ ಅವಮಾನ ಮಾಡಿದಂಗೆ ನಮ್ಮ ತಾಲೂಕದಾಗ ಇದು. ಯಾಕಂದ್ರೆ ಮೂರನೇ, ನಾಲ್ಕನೇ, ಐದನೇ ಸಲ ಈ ಥರ ಆಗ್ತಾ ಇದೆ, ಅಲ್ಲಿ ಅಲ್ಲಿ ಆಗ್ತಿದ್ವಿ. ಅದಕ್ಕೆ ನಾವು ಯಾವ ವ್ಯಕ್ತಿ ಮತ್ತು ಪಕ್ಷ ಇದ್ರ ಮೇಲೆ ನಾವು ನಿಮ್ಮ ಅಲಿಗೇಷನ್ ಮಾಡಲ್ಲ. ಪೊಲೀಸರು ನಿಷ್ಪಕ್ಷಪಾತವಾಗಿ ಅವರು ಇದನ್ನ ತನಿಖೆ ಮಾಡಬೇಕು. ಸುಮ್ಮನೆ ಮತ್ತೆ ಹರಿಬರಿಯಲ್ಲಿ ಯಾರೋ ನಿರಾಪರಾಧಿಗಳು ತಂದು ನಿಂದ್ರಿಸಿ ಅದು ಕೈ ತಗೊಂತ ಕೆಲಸ ಮಾಡಬಾರ್ದು. ಇದನ್ನು ಮಾಡಿದವರಿಗೆ ಕಂಡುಹಿಡಿಬೇಕು. ಕಂಡುಹಿಡಿದು ಅವ್ರಿಗೆ ಉಗ್ರ ಶಿಕ್ಷೆ ಆಗಬೇಕು. ಆ ಥರ UPದೊಳಗೆ ಬುಲ್ಡೋಜರ್ ಶಿಕ್ಷೆ ಅದ, ಆ ಥರ ಶಿಕ್ಷೆಗಳು ಬಂದಾಗ ಜನರಾಗ ಒಂದು ಭಯ ಆಗ್ತದೆ. ಇಲ್ಲಾಂತಂದ್ರೆ ಈ ಥರ ಕಾನೂನು ಕೈಗೊಳ್ಳುವಂಥ ಕ್ರಮಗಳು ಭಾಳ ಆಗ್ತಾವ. ಆ ಥರ ಉಗ್ರ ಕ್ರಮ ಆಯ್ತಂದ್ರೆ ಮುಂದೆ ಬೇರೆ ಏನಾರು ಇಂಥದ್ದು ಕೆಲಸ, ಕೆಟ್ಟ ಕೆಲಸ ಮಾಡ್ಬೇಕಂತಂದ್ರೂ ಅವ್ರಿಗೆ ಒಂದು ಭಯ ಇರ್ತದೆ. ಆ ಉದ್ದೇಶಕ್ಕೆ ನಾವು ಇವತ್ತು ಈ ಕೃತ್ಯಕ್ಕೆ ನಾವು ಉಗ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಆದಷ್ಟು ಬೇಗ ಪೊಲೀಸರು ಈ ಅಪರಾಧಿಗಳನ್ನ ಹಿಡಿದು ಶಿಕ್ಷೆ ಒಳಪಡಿಸ್ಬೇಕಂತೇಳಿ ಕೇಳ್ಕೊತೀವಿ. ಆ ಉದ್ದೇಶಕ್ಕೆ ನಾವು ಇವತ್ತಿನ ಪತ್ರಿಕಾಗೋಷ್ಠಿ.
ಬಹಳ ಹಗುರವಾಗಿ ಮೂರ್ತಿಯನ್ನು ಭಗ್ನಗೊಳಿಸಿದ್ದಕ್ಕಾಗಿ ಇಡೀ CHITTAPUR ತಾಲೂಕದಾಗೆ ಕೆಟ್ಟ ಒಂದು ಪರಿಣಾಮವನ್ನು ಮೂಡಿಸುವಂಥ ಕೆಲಸ ಕಿಲಿಗಳುಗಳು ಮಾಡ್ತಾ ಇದ್ದಾರೆ. ಇದೇ ಮೂರ್ತಿ ಅಂತ ಎಲ್ಲ ಇಡೀ ತಾಲೂಕದಲ್ಲಿ ಬಸವೇಶ್ವರ ಮೂರ್ತಿಗೂ ಕೂಡ ಅದೇ ರೀತಿ ಅವಮಾನ ಮಾಡಿದರು, ಅಂಬಿಗರ ಚೌಡಯ್ಯಗೂ ಮಾಡಿದರು, ಕನಕದಾಸನು ಮಾಡಿದರು. ಇವಾಗ ಸಾಕಷ್ಟು ಮಾಡಿದ್ರು ಕೂಡ ನಮ್ಮ ಗುಲ್ಬರ್ಗ ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಪ್ರಿಯಾಂಕ್ ಖರ್ಗೆ ಅವರು ತಕ್ಷಣವೇ ಎಲ್ಲದಕ್ಕೂ ಕೂಡ ಏನಪ್ಪ ಅಂತಂದು ಬಯಟ್ ಕೊಟ್ಟು ತಕ್ಷಣ ಅವರನ್ನು ಆರೋಪಿಗಳನ್ನು ಬಂಧಿಸ್ಬೇಕಂತ ಕೇಸಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಮೆಸೇಜ್ ಕೊಡ್ತಿದ್ರು. ಆದರೆ ಎಲ್ಲೇ ಕುಂತು ಕೇಸಿ ಅದು ಏನೇ ಇದ್ರೂ ಕೂಡ ನಾ ಖಂಡನೆ ಮಾಡ್ತೀನಿ ಅಂತ ಕೇಸಿ ಹೇಳಿ ಲೆಟ್ರ್ ಮೂಲಕವಾಗಿ ಹೇಳೋದು ಸರಿಯಿಲ್ಲ. ತಕ್ಷಣ ಏನಪ್ಪ ಅಂತಂತಂದ್ರೆ ಅಂಬಿಗರ ಚೌಡಯ್ಯ ಮೂರ್ತಿಗೆ ಭೇಟಿ ಕೊಟ್ಟು ಅಲ್ಲಿ ಏನು ವಾತಾವರಣ ಇದೆ ಅನ್ನೋದನ್ನು ಕಂಡುಹಿಡಿದು ಡಿಪಾರ್ಟ್ಮೆಂಟಿಗೆ ಏನಪ್ಪ ಅಂದ್ರೆ ಎಚ್ಚರಿಕೆ ಕೊಡುವಂಥ ಕೆಲಸ CHITTAPUR ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ತಕ್ಷಣವೇ ಭೇಟಿ ಕೊಟ್ಟು ಆದಷ್ಟು ಬೇಗ ಕಿಲಿಗಳನ್ನು ಬಂಧಿಸಿ ಅವರಿಗೆ ತಕ್ಷಣ ಶಿಕ್ಷೆ ಮಾಡಬೇಕಂತ ಕೇಸಿ ಹೇಳಿ ನಾನು BJP ಪಕ್ಷದ ವತಿಯಿಂದ ನಾನು ಖಂಡನೆಯನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಮುಂದೆ ಯಾವುದೂ ಕೂಡ ಇಂಥ ಘಟನೆಗಳು ಆಗಬಾರ್ದು ನಮ್ಮ ತಾಲೂಕದಲ್ಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.